ಯವ್ವ, ಏನು ಬಿಸಿಲ ಅಕ್ಕ. ಹ್ಞೂ, ನಾವು ಅಪ್ರೂಪಕ್ಕೆ ಅತ್ತೆಯರ ಜೋಡಿ ಗಾಳಿಗೆ ಬರೋಣ ಅಂತ ಬಂದ್ರೆ. ಹೌದಾ ಸುಮ್ಮ, ಬಿಸಿಲು ಭಾಳ ಐತೆ ನೋಡ್ವಾ. ಬರ್ರಿ, ಹಿಂಗೆ ಹೋಗಿಲ್ ಮುಂದೆ ಗಾಳಿ ಕುಂತ್ರಕತಿ. ಅತ್ತಿಯರ, ಆ ಅಜ್ಜಿ ಯಾರ್ರಿ? ಆ ಕಿವಿ ಕೇಳೋದಿಲ್ಲ ಅದ ಅದಲ್ರಿ ಅದು. ಏನಾರ ಹೇಳಿದ್ರೆ ಏನಾರ ಹೇಳ್ತತಲ್ಲ. ಅಯ್ಯೋ ಯವ್ವ, ಕಿವಿ ಕೇಳಲ್ಲ ಅಂತ ಏನಾರ ಹೇಳಿದ್ರೆ ಹಾಂ ಏನಂದಿ ಅಂತ ಒಮ್ಮೆಗೆ ಕೇಳ್ತತ್ತೋ ಕೇಳಲ್ಲ ಒಂದು ಗೊತ್ತಾಗಂಗಿಲ್ಲ. ಹೌದ್ರಿ ಅತ್ತಿಕಿ, ಮುದುಕಿ ಭಾರಿ ನಾಟಕ ಮಾಡ್ತಾಳೆ. ಒಂದು ಕೇಳ್ತೈತಿ, ಒಂದು ಕೇಳಲ್ಲ, ಅದೇ ಹಂಗ್ರಿ? ಹಾಂ, ಮೊನ್ನೆ ನನ್ನ ಜೊತೆಗೂ ಮಾತಿಗೆ ಇಳ್ದಿದ್ಲು ನಾ ಇಲ್ಲಿ ಕಟ್ಗೆ ತಗೊಂಡು ಹೋಗಿ ಬಂದಾಗ. ಮತ್ತೆ ಜಗಳ ಮಾಡಿದ್ರೇನೇ ಅವ್ವ? ಏ ಇಲ್ರಿ. ಯಾರದು? ಜಯವ್ವ ಆಕಿ ಸ್ವಸ್ಥರು ಬಂದಂಗೆ ಕಾಣ್ತತಿ. ಹ್ಞೂ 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 ಭಾರಿ ವಾಕಿಂಗ್ ಹೊಂಟಾರ. ಏನು ಸ್ವಸ್ಥರು ಚಲೋ ಅದಾರ ಅಂತ ಸೊಕ್ಕ ಇಕ್ಕಿಗಾರ ಯಾವಾಗ ಈಕಿನ ಮಣ್ಣು ಮುಕ್ಕಿಸ್ತಾರ ಏನು? ಸ್ವಸ್ತ್ರ ಅಂದ್ರೆ ಆಕಿಗೆ ಏನು ಅನ್ನೋದು ಗೊತ್ತಲ್ಲ ಅನಿಸ್ತತಿ. ಎಷ್ಟೇ ಚಲೋ ಇದ್ರು ಅವ್ರು ಒಂದು ಮನೆ ನಾಗರ ಹಾವು ಇದ್ದಂಗೆ, ಯಾವಾಗ ಬುಸ್ಬಿಡ್ತಾರೋ ಗೊತ್ತಾಗಲ್ಲ. ಏನು ಬೇ ಅಂಕಮ್ಮ, ಹೊರ ಕುತ್ಕೊಂಡಿಲ್ಲ ಯಾಕ? ಹಾಂ, ಕೇಳುವಲ್ತ ಯವ್ವ. ಏನಂದೆ ಜಯವ್ವ? ಎಲ್ಲಿ ಊಟ ಬಿಡ ಯವ್ವ, ಯಾರದಾರ ಮಾಡಿ ಹಾಕಾರ. ನಿನ್ನ ಸ್ವಸ್ತಿ ಯಾರಂಗೆ ನಮಗಿಲ್ವಾ? ಹಾಗ ನೀನು ಈ ಮುದುಕಿ ಮಕಕ್ಕೆ ಮಣ್ಣು ಹಾಕ ಶುರು ಮಾಡ್ತ ನೋಡು. ಕಿವಿ ಕೇಳ್ತಿಲ್ಲೋ, ಕೇಳಿದ್ರು ಬೇಕು ಹೇಳಿ ನಮ್ಮ ಅತ್ತೆಯರಿಗೆ ಟಾಂಟ್ ಕೊಡೋಕೆ ಹಿಂಗೆ ಮಾಡ್ತೋ. ಇದ್ರ ಮಣ್ಣಾಗ ಹೇಳಿ. ಏ ಸುಮ್ಮ, ವಯಸ್ಸಾದವ್ರು ಬೇಡ, ಹಂಗೆ ಮಾತಾಡಬೇಡ. ಹಾಗೆ ಕೇಳ್ತತೆ ಇಲ್ಲ, ಒಂದೊಂದು ಕೇಳ್ತಿರ್ತೈತಿ, ಒಂದೊಂದು ಕೇಳಲ್ಲ. ಅಕ್ಕ, ನೀ ಸುಮ್ಮನಿರು, ನಿಂಗೆ ಜನದ ಬಗ್ಗೆ ಗೊತ್ತಿಲ್ಲ, ನಾಟಕ ಭಾಳ ಮಾಡ್ತಾರೆ. ನಾವು ಅತ್ತಿಯರು ಚಲೋ ಅದಾವೆಲ್ಲ ನೋಡಿ ಹೊಟ್ಟೆ ಕಿಚ್ಚು. ನನ್ನ ಲೆಕ್ಕ ಈಕಿ ಈ ಮುದುಕಿ ಕಿವಿ ಕೇಳ್ತತಿ, ನಮಗೆ ಟಾಂಟ್ ಕೊಡೋಕೆ ಹಂಗೆ ನಾಟಕ ಮಾಡ್ತಾಳೋ ಏನೋ ಅನ್ನಿಸ್ತತಿ. ಇವ ಏನು ಹೋಗ್ಲಿ, ಸುಮ್ಮನಿರು, ಅತ್ತಿಯರು ಮಾತಾಡಕತ್ತಾರ, ಅದಾಗಿ ಮಾತಾಡ್ಸಿರ ಮಾತಾಡುವಂತಿ. ಏನು ಬೇ ಅಂಕಮ್ಮ, ಆರಾಮದಿಯಾ? ಹ್ಞೂ ನವ್ವ, ಆರಾಮದೇನೆ. ನೀನು ಜಯಕ್ಕೆ ದೊಡ್ಡ ಸೊಸಿ ಅಲ್ಲ ಸವಿತಾ? ಇದೇಂತ ಮುದುಕೆ ಕುತ್ಕೊಂಡು ಮಾತಾಡ್ರಿ ಅನ್ನಂದ್ರೆ ನಿಂತ್ಕೊಂಡು ಮಾತಾಡಿಸ್ತತಿ. ಸೊಕ್ಕರ ಏಟೈತಿ ಇದಕ್ಕೆ, ತೆರೆ ಬೆಳಗಾಗಿ ಹೋಗಂಗಾಗೈತಿ. ನಿನ್ನ ಮತ್ತೊಬ್ಬ ಸೊಸಿ ಏನವ ಆಕಿ ನಿಂತ್ರಕಿ? ಹ್ಞೂ ರೀ, ನಮ್ಮ ಇದನ್ನ ಹೆಂಡತಿ ಆಕಿನ. ಹ್ಞೂ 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 ಭಾರಿ ಚಲೋ ಅದಾಳ ಬಿಡವ್ವ, ಕತ್ತಿ ಬಾಲ ಕುದ್ರಿ ಬಾಲ ಕಟ್ಕೊಂಡು. ಏ ಅಮ್ಮ, ಯಾಕೆ ಬೇ ಏನೇನ್ರ ಮಾತಾಡ್ತೀರ? ನೆಟ್ಟಿಗೆ ಮಾತಾಡು. ಅಯ್ಯೋ, ನಾ ಏನನ್ನ ತಂಗಿ, ನೆತ್ತಿ ಮ್ಯಾಲ ತಂದು ಜಟಿ ಹಾಕ್ಕೊಂಡು ಅದಕ್ಕೆ ಹೇಳ್ದೆ, ಕತ್ತಿ ಬಾಲ ಕುದ್ರಿ ಬಾಲ ಕಟ್ಕೊಂಡಾಳಲ್ಲ ಹೇಳಿ. ನೋಡಯ್ಯವ್ವ, ನಿನ್ನ ಸೊಸಿ ಎಷ್ಟು ಜೋರದಾಳೆ. ಸುಮ್ಮ ಹೋಗ್ಲಿ ಬಿಡು, ಸುಮ್ಮನಿರು. ನೋಡ್ರಿ ಅತ್ತಿಯಾರ, ನೀವ ನನಗೇನು ಹೇಳಂಗಿಲ್ಲ, ಸುಮ್ಮನೆ ಇರ್ತೀರಿ, ಅವ್ರ ಇಷ್ಟ ಬಂದಾಗ ಹಾಕೋಲಿ ಅಂತ. ಈ ಮುದುಕಿ ಯಾರೀ ನಮಗೆ ಹೇಳಾಕ? ಏನಂದಿ? ಅದು ಮಣ್ಣಿಗೆ ಹೋಗ್ಲಿ ಅಂತ ಏನು? ಹ್ಞೂ, ಇದನ್ನು ಕುತ್ತಿಗೆ ಗಿತ್ತಿಗೆ ಸಾಯಿಸಿ ಬಿಡ್ತಾನೆ ನೋಡಿ ಹಂಗ ನಿನ್ನ. ಯವ್ವ, ಏನು ಮಾತಾಡ್ತಾಳೆ ಈಕಿ? ಮಣ್ಣಾಗ ಹೋಗಿ ಮುಚ್ಚಿ ಬರ್ತಾನೆ ನಿನ್ನ ಅಂತಾಳಲ್ಲ. ಬೇ ಎಂಕಮ್ಮ, ಕೇಳ್ತತಿಲ್ಲ, ಹಂಗೆ ಹೇಳಿಲ್ಲ ತಗೋ ಆಕಿ. ಹ್ಞೂ, ಸುಮ್ಮಿರು ನೀ.
ಏ ಹಂಗೆ ಹೇಳಿದ್ದಾಕಿ, ನಿನ್ನ ಸೊಸಿ ಭಾರಿ ಖತರ್ನಾಕದಾಳ ನೋಡಾಕಿ, ಹುಷಾರ. ಅತ್ತಿಯರ ಬರ್ರಿ ಹೋಗೋಣ ಮುಂದಕ್ಕೆ, ಇವ್ರೇನೇನೋ ಮಾತಾಡ್ತಾರೆ ಸುಮ್ಮನೆ. ನೋಡ್ಯಾಕ ಪಾಪ ಅಂತಿ, ನಮ್ಮ ಅತ್ತಿ ಸೊಸಿ ಮಧ್ಯಾಹ್ನ ಜಗಳ ಹಚ್ಚಕ್ಕೆ ನೋಡ್ತಾಳೆ ಈಕಿ ಮುದುಕಿ ಕಿಡಿಗೇಡಿ. ಮತ್ತು ಈಕಿ ಯಾರು ಕೂಡ ಹಾಕ್ತಾರೆ ಈಕಿಗೆ? ಹೊರಗೆ ಬಿಸೋಗಿತಾರೆ ಈಕಿನ. ಹ್ಞೂ ಇರಲಿ, ಹೋಗ್ಲಿ ಬಿಡುವ, ನಾವು ಹೊಕ್ಕೈತದ. ಹ್ಞೂ ಕೂತ್ಕೋ ಸುಮ್ಮನೆ, ಸಣ್ಣವ್ರಿಗೆ ಗೊತ್ತಾಗಲ್ಲ ಅವ್ರಿಗೆ. ಏನಂದಿ? ಸುಮ್ಮ ಕುತ್ಕ ಅಂತಾನ? ನೀನು ಅವ್ರಂಗ ಮಾತಾಡ್ತೀಯಲ್ಲ ಯವ್ವ, ವಯಸ್ಸಾಗಿತ್ತು ನಿನಗೆ ಗೊತ್ತಾಗಲ್ಲೇನು ಸ್ವಸ್ಥರಿಗೆ ಬುದ್ಧಿ ಹೇಳ್ಬೇಕನ್ನೋದು? ಬೇ ಎಂಕಮ್ಮ, ಇಷ್ಟೊತ್ತು ಸುಮ್ಮನೆ ಇದ್ದೆ ನಾನು. ಸೊಸೆಯಾರು ಚಿನ್ನದ ಅಂತಾರು, ಏನೇನ್ರ ಮಾತಾಡ್ಬೇಡ ನೋಡಿ ನೀನು. ಕಿವಿ ಕೇಳಲ್ಲ ಅಂತಿದಿ, ಒಂದು ಕೇಳಿ ಒಂದು ಕೇಳ್ದಂಗೆ ಹೆಂಗೆ ಇರ್ತದ ನಿನ್ನ ಮಾರಿ ಮಣ್ಣು ಹಾಕ. ಅಯ್ಯೋ ಇದೇನಪ್ಪ, ಕೇಳೋದು ಅರ್ಧ ಮಾಡ್ತಾ ನನಗೆ. ಅದನ್ನ ಇಟ್ಕೊಂಡು ಇವ್ರ ಮಧ್ಯೆ ಬೆಂಕಿ ಹಚ್ಚನಂದ್ರೆ ಇವ್ರೇನು ನನ್ನ ಹೊಡ್ಯಾಕತ್ರ. ಅಯ್ಯ ಅತ್ತೀರ, ನೀವು ಸಿಟ್ಟು ಕೇಳಬೇಡ್ರಿ, ಸುಮ್ಮ ಕೂತ್ಕೋರಿ. ಮೊದಲ ಬಿ ಪಿ ಹೆಚ್ಚೈತೆ ನಿಮಗೆ. ಹಂಗೆ ತಗೋರಿ ಅತ್ತೀರ, ಸರಿಯಾಗಿ ಒಂದು ನಾಲ್ಕು ಬಿಡ್ರಿ ಈಕಿಗೆ. ಅಯ್ಯೋ ನಿನ್ನ ನಾನು ಪಾಪ ಹೇಳ್ತಿದ್ನಲ್ಲ, ಯಾವಾಗಾರ ಏನಾರ ಕರೆದು ಕೊಡ್ರಿ, ಅದಕ್ಕೆ ಸ್ವಸ್ಥರು ಸರಿಯಾಗಿ ನೋಡ್ಕೊಳಂಗಿಲ್ಲ ಹಂಗೆ ಹಿಂಗೆ ಅಂತಿದ್ದೆ. ನನ್ನ ಸೊಸೆಯಾಗ ನಮಗೆ ಜಗಳ ತಂದು ಹಚ್ಚಕ್ಕೆ ನೋಡ್ತೀಯಲ್ಲ ನೀನು ಮಕ. ಹಾಂ ಪುಟ ಮಾತಾಡೋದು ಉಪಯೋಗ ಅಡೆ ನಿನ್ನ. ಏ ಸುಮ್ಮ, ಅದ್ರ ಕುಟಾಗ ಏನು ಅವ್ರಿಗೆ ಎಡಿ ಕುಟಾಗ ಸಿಟ್ಟಾಬೇಡ ನೀ, ನಡ್ರಿ. ಆರಾಮ್ ವಾಕಿಂಗ್ ಹೋಗಿ ಖುಷಿಯಿಂದ ಬರೋಣ ಅಂದ್ರೆ ಎಲ್ಲ ಅಡ್ಡ ಬ್ಯಾಕ ಬಂದಂಗೆ ಬಂದು ಕುತ್ಕೊಂಬಿಟ್ಟತಿ ಇದು. ಊರಾಗಿಂತ ಒಂದು ನಾಲ್ಕು ಮುದುಕಿಯರಿದ್ರೆ ಸಾಕು ನೋಡು ಮನೆ ಹಾಳು ಮಾಡಕ್ಕೆ. ಏನೋ ಅಷ್ಟು ಕೂಡ ನಾನು ಹೊಡಿತೀರಾ ಹೊಡೀರಿ, ಈಗ ಬಾಯ್ ಬಾಯ್ ಬಡ್ಕೊಂಡು ಮಂದಿ ಎಲ್ಲ ಕುಡಿಸಿ ಬಿಡ್ತಾನೆ ನೋಡ್ರಿ ಮತ್ತೆ. ಇದೇನು ರೀ ಅತ್ತಿ ಅಜ್ಜಿ ಹಿಂಗೆ ಮಾತಾಡ್ತತಿ? ಹೌದಾ ಯವ್ವ, ನಾನು ಪಾಪ ಅನ್ಕೊಂಡಿದ್ದೆ, ನಮ್ಮ ಸುಮ್ಮ ಸರಿ ಇದಾಳ ನೋಡಕ್ಕೆ. ಏ ಅಮ್ಮ ಚಂದಂಗೆ ಮಾತಾಡು, ವಯಸ್ಸಿನ ದೊಡ್ಡವ್ರು ಹೇಳಿ ಸುಮ್ಮನಿರ್ತೇನೆ. ನಮ್ಮಕ್ಕ ನಮ್ಮ ಅತ್ತಿ ಸುಮ್ಮನೆ ಇರ್ತಾರೆ ನೋಡು, ನಾನು ಸುಮ್ಮನಿರಲ್ಲ. ಹ್ಞೂ ಮತ್ತು ನಾ ಹೊಡೆದ ಬಿಡ್ತಾನೆ ನಿನ್ನ. ಏ ಬರೀ ಚೀಟಿ ಹೆಚ್ಚದು ಮಾಡ್ತೇನು ಕುತ್ಕೊಂಡಿಲ್ಲಿ? ನಾವು ಹೆಂಗಾರ ಇರ್ತೀವಿ, ಏನಾರ ಮಾಡ್ತೇವೆ, ನೀ ಸುಮ್ಮನೆ ಕುತ್ಕೊಂಡೋದು ಕಲಿ. ಅದಕ್ಕೆ ಅನ್ನ ಇಲ್ದ ಬಿದ್ದಿ ನೋಡಿ ನೀನು. ಆತು ಹೋಗಿ ಹೋಗ್ರಿ, ನೀವು ಎಷ್ಟು ದಿನ ಚಲೋ ತಂಗೆ ಇರ್ತೀರ ನೋಡ್ತೇನೆ. ಅತ್ತಿ ಸೊಸಿ ಯಾರು ಹಿಂಗೆ ಹ್ಯಾಂಗೆ ಇರ್ತೈತೆ ಬಾಂಧವ್ಯ ನಿಮ್ಮದು. ಏ ನೀನೇನು ನೋಡ್ತಿ ಹೊಗ ನಿನ್ನ? ಇಷ್ಟೊತ್ತು ಮರ್ಯಾದೆ ಕೊಟ್ಟು ಮಾತಾಡಿದ್ದೆ ಹೆಚ್ಚಾತು. ನಮ್ಮ ಅತ್ತಿ ಇರೋವರೆಗೂ ಹಿಂಗೆ ಇರ್ತೇವೆ ನಾವು. ನಮ್ಮ ಅತ್ತೆಯರು ಹೋದ ಕಾಲಕ್ಕೂ ಅಕ್ಕ ತಂಗಿ ಚಂದಂಗೆ ಇರ್ತೀವಿ, ನೀನು ಗಟ್ಟಿದ್ರೆ ನೋಡುವಂತೆ ಅಂತ. ಚಂದಾಗಿ ಸ್ವಸ್ಥ್ಯಾರನ್ನ ಇಟ್ಕೊಂಡು ನಿನಗೆ ಅನ್ನ ಹಾಕ್ಸ್ಕೊಂಡು ತಿನ್ನೋದು ಗೊತ್ತಿಲ್ಲ, ಮನ್ಯಾಗನು ಹಾಳು ಮಂದಿಗನು ಚಾಡಿ ಹೇಳಿ ಜಗಳ ಹಚ್ಚಕ್ಕೆ ನೋಡ್ತೀಯನ ನೀನು? ನಿಮ್ಮಂಥವು ಇದ್ರು ವೇಸ್ಟ್ ನೋಡು. ಏ ಬಾ ಸುಮ್ಮ ಬಾ ಬಾ, ಅದ್ರ ಕುಟಾಗ ಏನು ಮಾತದ, ವಯಸ್ಸಾಗಿದ್ದು ಅಂತಾರೆ ಬಂದ್ಬಿಡೈತದ. ನಡ್ರಿ ಅತ್ತಿಯರ್, ಅಪರೂಪಕ್ಕೆ ನಿಮ್ಮ ಜೊತೆಗೆ ನಾವು ವಾಕಿಂಗ್ ಬರೋಣ, ಬಿಸಿಲು ಗಾಳಿ ಬರ್ತೈತಿ ಹೇಳಿ ಬಂದ್ರೆ ಇದ್ಯಾದ ಅರ್ಧ ದಾರಿಯಲ್ಲೇ ನಮ್ಮ ತಲೆಯೆಲ್ಲ ಕೆಡಿಸಿಡ್ತು. ಈ ಕಡೆ ಬ್ಯಾಡ ನಡ್ರಿ, ನಾವು ಆ ಕಡೆ ಹೋಗೋಣ.
ಬರ್ರಿ ಬರ್ರಿ, ಹೋಗೋಣ ಬರ್ರಿ ಅತ್ತ, ಸಾಕು ಹೋಗ್ಲಿ, ವಯಸ್ಸಾದವರು ಮಾತಾಡ್ಕೊವಲ್ರಕ್ಕ. ಯಾಕ ನಿನ್ನ ಮೇಲೆ ನಂಗೆ ಬೇಸರ ಆತು ನೋಡು. ನೀ ಹಿಂಗೆ ಸುಮ್ಮ ಇರ್ತೀಯ, ಕಡೆಗೆ ಏನಂತಾರ, ಅವ್ರ ತಂಗಿ ಬೇಜಾರದಳ, ಆ ತಾಯಿ ಒಳ್ಳೇದೈತಿ ಅಂತಾರೆ. ತಪ್ಪು ಮಾತಾಡಿದ್ರು ಸುಮ್ಮನೆ ಇರೋದು ಎಂತಕ್ಕ? ಅಯ್ಯೋ ಹಂಗಿಲ್ಲ ಸುಮ್ಮ, ನಿನ್ನ ಯಾವಾಗ ನಾ ಬಿಟ್ಟು ಕೊಡ್ತೀನಿ? ಅವಕ್ಕೆ ಮಾತು ಹಚ್ಚಿದ್ರೆ ಸುಮ್ಮನೆ ಏನೋ ಅಂತಾರಲ್ಲ, ಹೊಚ್ಚೆ ಕಲ್ಲು ಗೊತ್ತು ಹಿಡ್ಸ್ಕೊಳೋದು ಅಂತಕ್ಕ. ಆ ಮುದುಗಿ ಹಿಂಗೆ ಹೇಳಿ ನಂಗೂ ಗೊತ್ತಿರಲಿಲ್ವ, ನಾ ಒಳ್ಳೇದು ಮಾಡಿದ್ದೆ ಪಾಪ ಅಂತಿದ್ದೆ. ಏನಾದ್ರೂ ಸುದ್ದಿಗೂ ಹೋಗಲ್ವಾ ನಾ? ನೋಡ್ರಿ ಫ್ರೆಂಡ್ಸ್, ಸುಮ್ಮನೆ ಹಳ್ಳ್ಯಾಗ ಇಂಥವ್ರೊಬ್ರು ಇದ್ದೇ ಇರ್ತಾರೆ ರೀ. ಏನಾರ ಒಂದು ನೆಪ ಇಟ್ಕೊಂಡು ಚಂದಂಗಿರೋ ಸಂಸಾರ ಹಾಳು ಮಾಡೋ ಜನ ಇದ್ದೇ ಇರ್ತಾರೆ. ಅಂಥವ್ರ ಮಾತಿಗೆ ಕಿವಿ ಕೊಡಬೇಡ್ರಿ. ಇದು ಕಾಮಿಡಿ ಅಂದರೂ ವಾಸ್ತವ ಐತಿ. ಯಾರಾದರೂ ಚಲೋ ಅದಾರ ಅಂತಂದ್ರೆ ಏನಾದರೂ ಚಾಡಿ ಹೇಳಿ ಕೆಡಿಸೋ ಜನ ಭಾಳ ಇರ್ತಾರೆ. ಕಿವಿ ಕೇಳಿದ್ರು ಕೇಳ್ದಂಗೆ ನಾಟಕ ಮಾಡಿ ಅವ್ರ ಹತ್ರ ಇವ್ರ ಹತ್ರ ಒಂದು ಹೇಳೋದು. ಈ ಅಜ್ಜಿನೂ ಹಂಗೆ ಮಾಡ್ತೀರಿ ನಮಗೆ, ತಗೊಂಡು ಬಿಟ್ಟೆ ಸರಿಯಾಗಿ. ಈ ಥರ ಯಾರಿಗಾದ್ರೂ ಅನುಭವ ಆಗಿದ್ದರೆ ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ನೀನು ಒಬ್ಬಾಕೆ ಇದ್ದಾಗ ನೋಡ್ಕೋತೀನಿ ನಿನ್ನ ಅಜ್ಜಿ ಬರ್ತಾನೆ. ಈಗ ನಮ್ಮ ಅತ್ತೆ ನಮ್ಮ ಅಕ್ಕ ಅದಾರ, ಏನು ಮಾಡಿದ್ರು ಬಿಡಿಸ್ತಾರೆ. ನಿಂಗೆ ನಾ ಒಬ್ಬಾಕೆ ಬಂದಾಗ ಮಾತಾಡಿಸ್ತೇನೆ ನಿನ್ನ. ಹೋಗೋ ನಡ್ರಿ ಅತ್ತಿಯರ, ಪಾಟ್ ಪಾಟ್ ನಡ್ರಿ. ನೀವು ಏನು ಬಿರಿಕಿದವಳ ಈಕಿ, ಏನಾದರೂ ಹೇಳಿ ಮಜಾ ತಗೋಬೇಕಂತಂದ್ರೆ ನನ್ನ ಕುತ್ತಿಗೆಗೆ ತಂದುಬಿಟ್ಲಲ್ಲ.